ಆಳುವ ಅವರು ಕೂಡ ಇದ್ದಾರೆ. ಬಹುಶಃ ಈ ಒಂದು ಟೂರ್ನಮೆಂಟ್ಗೆ ಬಹಳಷ್ಟು ಪ್ರೋತ್ಸಾಹವನ್ನು ಕೂಡ ನೀಡ್ತಾ ಇದ್ದಾರೆ. ಇವರನ್ನು ಮೊದಲನೇದಾಗಿ ವಿಶಾಲ್ ಅವರು ಹೂಗುಚ್ಛವನ್ನು ನೀಡಿ ಈ ಒಂದು ಪಂದ್ಯಾಟಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಸುಧಾಕರ್ ದೇವಡಿಗ ಬೆಳ್ಳೆ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಇವರಿಗೆ ರಾಘು ಅವರು ಹೂವನ್ನು ನೀಡಿ ಈ ಒಂದು ಪಂದ್ಯಾಟಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಪ್ರವೀಣ್ ಉದ್ಯಾವರ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೆ ಕೂಡ ಸನ್ನಿ ಪಡುಬೆಳ್ಳೆ ಅವರು ಹೂವನ್ನು ನೀಡಿ ಆತ್ಮೀಯವಾಗಿ ಸ್ವಾಗತಿಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ರಾಜಣ್ಣ ಅವರು ಕೂಡ ನಮ್ಮೊಂದಿಗೆ ಇದ್ದಾರೆ. ಅವರಿಗೆ ಸತೀಶ್ ದೇವಡಿಗೆ ಅವರು ಹೂಗುಚ್ಛವನ್ನು ನೀಡಿ ಈ ಒಂದು ಪಂದ್ಯಾಟಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದಾವೆ. ಆಗಮಿಸಿದಂತಹ ಎಲ್ಲ 8 ತಂಡದ ಓನರ್ಸ್ ಗಳಿಗೆ, ಅದೇ ರೀತಿ ಆಟಗಾರರಿಗೂ, ಐಕಾನ್ ಪ್ಲೇಯರ್ಸ್ಗೆ, ಅದೇ ರೀತಿ ಆಗಮಿಸಿದಂತ ಎಲ್ಲ ಪ್ರೇಕ್ಷಕ ವರ್ಗದವರಿಗೆ ಮೊದಲನೇದಾಗಿ Padubelle premier league season 4 cricket ಟೂರ್ನಮೆಂಟ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದೀಗ ನೇರವಾಗಿ ದೀಪವನ್ನು ಬೆಳಗಿಸಿಕೊಂಡು ಈ ಒಂದು ಪಂದ್ಯಾಟಕ್ಕೆ ಮತ್ತಷ್ಟು ಚಾಲನೆಯನ್ನು ಕೂಡ ನೀಡ್ತಾ ಇದ್ದೇವೆ. ಎಲ್ಲ ಅತಿಥಿಗಳು ಕೂಡ ಸೇರಿಕೊಂಡು ಈ ಒಂದು ಪಂದ್ಯಾಟದ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಯಶಸ್ವಿಯಾಗಿ ಸಾಗಿ ಬರಲಿ. ಆ ವಿಘ್ನ ವಿನಾಶಕನ ನೆನೆಸುತ್ತಾ ಯಾವುದೇ ಒಂದು ವಿಘ್ನ ಬಾರದೆ ಇರಲಿ ಅನ್ನುವ ನಿಟ್ಟಿನಲ್ಲಿ ದೀಪವನ್ನು ಬೆಳಗಿಸಿಕೊಂಡು ಈ ಒಂದು ಪಂದ್ಯಾಟಕ್ಕೆ ಮತ್ತಷ್ಟು ಚಾಲನೆಯನ್ನು ಕೂಡ ನೀಡ್ತಾ ಇದ್ದಾವೆ. ಈ ದೀಪ ಎಲ್ಲರ ಬಾಳಲ್ಲಿ ಬೆಳಕಾಗ್ಲಿ, ಇನ್ನಷ್ಟು ಮತ್ತಷ್ಟು ಶುಭಾಶಯವನ್ನು ನೀಡ್ಲಿ, ಯಾವುದೇ ಒಂದು ವಿಘ್ನ ಬಾರದೆ ಇರ್ಲಿ ಅನ್ನುವ ನಿಟ್ಟಿನಲ್ಲಿ ಮತ್ತಷ್ಟು ಈ ಒಂದು ಪಂದ್ಯಾಟಕ್ಕೆ ಚಾಲನೆಯನ್ನು ಕೂಡ ನೀಡ್ತಾ ಇದ್ದೇವೆ. ಮೊದಲ 2 ಪಂದ್ಯಾಟ ಯಶಸ್ವಿಯಾಗಿ ಮುಕ್ತಾಯವನ್ನು ಕಂಡಿತ್ತು. ಆ ನಿಟ್ಟಿನಲ್ಲಿ ಇದೀಗ ಮೂರನೇ MFC ತಂಡದ ಆಟಗಾರರು ಶೀಘ್ರಗತಿಯಲ್ಲಿ ತಮ್ಮ ನಿರ್ಣಯ ತಿಳಿಸಬೇಕು. ಶೀಘ್ರಗತಿಯಲ್ಲಿ ಅಂಕಣವನ್ನು ಕೂಡ ಪ್ರವೇಶಿಸಬೇಕಾಗಿ ತಮ್ಮಲ್ಲಿ ಆತ್ಮೀಯ ಬೆಳ್ಳೆ ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು, ಪ್ರಸ್ತುತ ಈಗಿನ ಸದಸ್ಯರು ಕೂಡ ಹರೀಶ್ ಶೆಟ್ಟಿ ಅವರಿಗೆ ಮೊದಲನೇದಾಗಿ ರಾಘು ಅವರು ಹೂಗುಚ್ಛವನ್ನು ನೀಡಿ ಈ ಒಂದು ಉದ್ಘಾಟನಾ ಸಮಾರೋಪ ಸಮಾರಂಭಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದೇವೆ. ರಾಘು ಅವರು ಆತ್ಮೀಯವಾಗಿ ಹರೀಶ್ ಶೆಟ್ಟಿ ಅವರನ್ನು ಈ ಒಂದು ಪಂದ್ಯಾಟಕ್ಕೆ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ನಮ್ಮ ವೇದಿಕೆಯಲ್ಲಿ ರಾಜು ಅವರು ಕೂಡ ಆಗಮಿಸಿಕೊಂಡವರಿದ್ದಾರೆ, ಅವರು ಕೂಡ ಅಭಿನಂದನೆ ಸಲ್ಲಿಸಿ. ಇದೀಗ ಗೆಳೆಯರ ಬಳಗದ ಹಿರಿಯ ಸದಸ್ಯರು, ಮಾಜಿ ಆಟಗಾರರು ಕೂಡ ಅತುಲ್ ಶೆಟ್ಟಿ ಅವರಿಗೆ ರಾಘವೇಂದ್ರ ಅವರು ಹೂಗುಚ್ಛವನ್ನು, ಸನ್ನಿ ಅವರು ಹೂಗುಚ್ಛವನ್ನು ನೀಡಿ ಆತ್ಮೀಯವಾಗಿ ಸ್ವಾಗತಿಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಗೆಳೆಯರ ಬಳಗದ ಸದಸ್ಯರಾಗಿರ್ತಕ್ಕಂಥ ಕೃಷ್ಣ ಪಡುಬೆಳ್ಳೆ ಅವರಿಗೆ ಸತ್ಯ ಅವರು ಹೂಗುಚ್ಛವನ್ನು ನೀಡಿ ಆತ್ಮೀಯವಾಗಿ ಸ್ವಾಗತಿಸಿ ಅಂತ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಈ ಭಾಗದ ಅನುಭವಿಯುಳ್ಳಂತಹ ಹಿರಿಯ ಆಟಗಾರರು ಕೂಡ ಲೆಜೆಂಡ್ ಅಂತಲೇ ಹೇಳ್ಬೋದು ಸುಧಾಕರ್ ದೇವಡಿಗ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಪ್ರಕಾಶ್ ಅವರು ಹೂಗುಚ್ಛವನ್ನು ನೀಡಿ ಆತ್ಮೀಯವಾಗಿ ಸ್ವಾಗತಿಸಿ ಅಂತ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ರಾಘವೇಂದ್ರ ಶೆಟ್ಟಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಸುಧೀರ್ ಅವರು ಹೂಗುಚ್ಛವನ್ನು ನೀಡಿ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ರಾಜಣ್ಣ ಕೂಡ ನಮ್ಮೊಂದಿಗಿದ್ದಾರೆ. ಬಹುಶಃ ಅಜ್ಜ ಫ್ರೆಂಡ್ಸ್ ತಂಡಕ್ಕೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿದಂತಹ ವ್ಯಕ್ತಿ ಕೂಡ ಇವರಿಗೆ ಸಂದೇಶ್ ಅವರು ಹೂಗುಚ್ಛವನ್ನು ನೀಡಿ ಆತ್ಮೀಯವಾಗಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಆಗಮಿಸಿದಂತಹ ಎಲ್ಲ ಆಟಗಾರರಿಗೂ ಅದೇ ರೀತಿ ಪ್ರೇಕ್ಷಕ ವರ್ಗದವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸಿಕೊಳ್ತಾ ಇದೀಗ ಪಂದ್ಯಾಟದ ಬಗ್ಗೆ ಹರೀಶ್ ಶೆಟ್ಟಿ ಅವರು ಒಂದೆರಡು ಮಾತನಾಡಬೇಕಾಗಿ ತಮ್ಮಲ್ಲಿ ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದೇವೆ.
ಪ್ರೀಮಿಯರ್ ಲೀಗ್ನ ಇವತ್ತಿನ ವೇದಿಕೆಯಲ್ಲಿರುವಂತಹ ಅತುಲ್ ಕುಮಾರ್ ಶೆಟ್ಟಿ ಅವರೇ, ಕೃಷ್ಣ ಸಾಲಿಯನ್ ಅವರೇ, ಹಾಗೂ ಸುಧಾಕರ್ ಹಾಗೂ ರಾಘವೇಂದ್ರ ಅವರೇ, ಹಾಗೂ ರಾಜೀವ್ ಬಾನರ್ ಅವರೇ, ಹಾಗೂ ಮುಂಭಾಗದಲ್ಲಿರುವಂತಹ ಎಲ್ಲ ಕ್ರೀಡಾಭಿಮಾನಿಗಳೇ, ಹಾಗೂ ಈ ಪಂದ್ಯವನ್ನು ಆಯೋಜಿಸಿದಂತ ಪ್ರಕಾಶ್ ಮತ್ತೆ ರಾಘು ಅವರಿಗೂ, ಯಾಕಂದ್ರೆ ಕ್ರೀಡಾ ಪಂದ್ಯಗಳು ನಮ್ಮನ್ನ ಒಂದು ತಂಡವಾಗಿ ಆಡುವಾಗ ನಮ್ಮಲ್ಲಿ ಒಂದು ಗೆಲ್ತೇವೆ, ಒಂದು ಸೋಲ್ತೇವೆ. ಆದ್ರೆ ಭಾಗವಹಿಸುವುದು ಬಹಳ ಬಹಳ ಪ್ರಾಮುಖ್ಯವಾದದ್ದು. ಯಾಕಂದ್ರೆ ಭಾಗವಹಿಸುವುದು ನಮ್ಮ ಒಂದು ಉದ್ದೇಶವಾಗಿರ್ತದೆ. ಅದರಲ್ಲಿ ಸೋಲು ಗೆಲುವು ಖಂಡಿತ ಇದ್ದೇ ಇರ್ತದೆ. ಮತ್ತೊಂದು, ಈ ಕ್ರೀಡೆಗಳ ನಮ್ಮನ್ನ ನಮ್ಮ ಸಾಮರಸ್ಯವನ್ನು ಹರಡ್ಲಿಕ್ಕೆ ಒಂದು ಬಹಳ ಉತ್ತಮವಾದಂತಹ ಒಂದು ವೇದಿಕೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಎಲ್ಲಿ ಹೋದ್ರು ನಮ್ಮ ಪರಿಚಯವನ್ನ ಈ ಕ್ರಿಕೆಟ್ ನಾವು ಈ ತಂಡದಲ್ಲಿ ಆಡಿದವರು, ಈ ತಂಡದಲ್ಲಿ ಆಡಿದವರು ಎಂಬ ಒಂದು ಅನಿಸಿಕೆ ನಮ್ಮಲ್ಲಿ ಇರ್ತದೆ. ಯಾಕಂದ್ರೆ ಇವನ ಪರಿಚಯ ನಮಗಾಗ್ತದೆ. ಅಂದ್ರೆ ಈ ಪರಿಸರದಲ್ಲಿ ಎಲ್ಲ ಜನರ ಪರಿಚಯ ನಮಗೆ ಈ ಕ್ರೀಡೆಗಳಿಂದ ತುಂಬಾ ಹತ್ತಿರವಾಗಿ ಆಗ್ತದೆ ಎಂಬುದು ನಮ್ಮ ಅನಿಸಿಕೆ. ಆದ್ದರಿಂದ ಇವತ್ತು ಭಾಗವಹಿಸಿದಂತ ಎಲ್ಲ ತಂಡಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಗೆದ್ದಂತ ತಂಡಕ್ಕೂ ಅಭಿನಂದನೆ ಹಾಗೂ ಸೋತ ತಂಡಗಳಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿನಂದನೆಗಳನ್ನು ಸಲ್ಲಿಸಿದಂತ ಹರೀಶ್ ಶೆಟ್ಟಿ ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು ಇದೀಗ ಅತುಲ್ ಶೆಟ್ಟಿ ಅವರು ಒಂದೆರಡು ಮಾತನಾಡಬೇಕಲ್ಲಿ ತಮ್ಮಲ್ಲಿ ಆತ್ಮೀಯ ಕೇಳಿಕೊಳ್ತಾ ಇದ್ದೇವೆ.
ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ಕ್ರೀಡಾಭಿಮಾನಿಗಳೇ, ಈ ಕ್ರಿಕೆಟ್ ಅಂದ್ರೆ ಕ್ರೀಡೆ ಅಂದ್ರೆ ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಕ್ರಿಕೆಟ್. ಈ ಕ್ರಿಕೆಟ್ ಇದು ಸಮಾಜದ ಒಂದು ಪ್ರೀತಿ, ಪರಸ್ಪರ ಹೊಂದಾಣಿಕೆಯನ್ನು ಉಂಟು ಮಾಡ್ತದೆ. ಹಾಗೂ ಬೇರೆ ಬೇರೆ ಈ ಸಮಾಜದ ಬೇರೆ ಬೇರೆ ವರ್ಗದ ಜನರನ್ನು ಒಟ್ಟುಗೂಡಿಸುವಂತ ಒಂದು ಶಕ್ತಿ ಈ ಕ್ರೀಡೆಗಿದೆ. ಇಂಥ ಕ್ರೀಡಾಕೂಟವನ್ನು ಇವತ್ತು ಪಡುಬೆಳ್ಳೆ ಪ್ರೀಮಿಯರ್ ಲೀಗ್ನ ಕ್ರಿಕೆಟಿಗರು ನಡೆಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ಸೋತ ಹಾಗೂ ಗೆದ್ದ ತಂಡಗಳಿಗೂ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡನ್ನು ಮಾತು ಮುಗಿಸ್ತೇನೆ.
ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೀಗ ಈ ಒಂದು ಪಂದ್ಯಾಟಕ್ಕೆ ಬಹಳಷ್ಟು ಮಂದಿ ದಾನಿಗಳು ಕೂಡ ಸಹಕಾರವನ್ನು ನೀಡಿಕೊಂಡವರಿದ್ದಾರೆ. ಅವರ ಹೆಸರಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಹರೀಶ್ ಶೆಟ್ಟಿ ಅವರು, ಅದೇ ರೀತಿ ಸುಧಾಕರ್ ಪೂಜಾರಿ, ಅತುಲ್ ಶೆಟ್ಟಿ, ಮಾಧವ ಬಂಟಕಾಲ್, ಅದೇ ರೀತಿ ಅನಿಲ್ ಮಾಧವ, ಅದೇ ರೀತಿ ಕೃಷ್ಣ ಪಾಂಬೂರು, ಅದೇ ರೀತಿ ಕೃಷ್ಣ ಪಡುಬೆಳ್ಳೆ, ರೂಪೇಶ್ ಪಡುಬೆಳ್ಳೆ, ಸುಕೇಶ್ ಪಡುಬೆಳ್ಳೆ, ಹರೀಶ್ ದೇವಾಡಿಗ, ನಮಿತ್ ಶೆಟ್ಟಿ, ರವಿ ಪ್ರಸಾದ್ ಪಡುಬೆಳ್ಳೆ, ಈ ರೀತಿಯ ಬಹಳಷ್ಟು ಮಂದಿ ದಾನಿಗಳು ಈ ಒಂದು ಪಂದ್ಯಾಟಕ್ಕೆ ಮತ್ತಷ್ಟು ಪ್ರೋತ್ಸಾಹವನ್ನು ಕೂಡ ನೀಡಿದ್ದಾರೆ. ಅವರಿಗೆ ಕೂಡ ಒಂದೇ ಮಾತಿನಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ಈ ಭಾಗದಲ್ಲಿ ಬಹಳಷ್ಟು ಸಹಕಾರವನ್ನು ಕೂಡ ನೀಡಿದ್ದಾರೆ. ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯ ಆಗ್ಲಿ, ಬಹುಶಃ ಪಿಚ್ಚಿನ ಕೆಲಸ ಆಗ್ಲಿ, ಲೈನ್ ಹಾಕುವ ಕೆಲಸ ಆಗ್ಲಿ, ಆ ನಿಟ್ಟಿನಲ್ಲಿ ಸಹಕಾರವನ್ನು ಕೂಡ ಮಾಡಿಕೊಂಡವರಿದ್ದಾರೆ. ರಾಘವೇಂದ್ರ ಶೆಟ್ಟಿ, ಸತ್ಯಪ್ರಸಾದ್, ಅನಿತ್, ಸುಧಾಕರ್ ದೇವಾಡಿಗ, ಸಂದೇಶ್, ಸುಧೀರ್, ಅಶ್ವಥ್, ಪುರುಷ, ಸುದೀಪ್, ಶಿವರಾಜ್, ಸನ್ನಿ ಮುಂತಾದ ಎಲ್ಲ ಸಹಕಾರದ ನಡುವೆ ಬಹುಶಃ ಎಲ್ಲರೂ ಕೂಡ ಕೆಲಸದಲ್ಲೂ ಕೂಡ ಪಾತ್ರ ವಹಿಸಿದ್ರು. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಬಹುಶಃ ಈ ಒಂದು ಪಂದ್ಯಾಟವನ್ನು ಸಂಘಟಿಸಿದವರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು, ಬಹುಶಃ ಈ ಒಂದು ಲೀಗ್ ಮಾದರಿ ಪಂದ್ಯಾಟದಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ರಾಘಣ್ಣ ಮಾಡಿದ್ರು. ಅವರಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಆತ್ಮೀಯವಾದಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಇದೀಗ ನೇರವಾಗಿ ಪ್ರಶಸ್ತಿ ವಿತರಣಾ ಅದೇ ರೀತಿ ಈ ಒಂದು ಗ್ರೌಂಡ್ ಕ್ರಿಕೆಟ್ ಅಂತ ಹೇಳಿದ್ರೆ ಒಂದು ಗ್ರೌಂಡ್ ಬೇಕೇ ಬೇಕು. ಈ ಒಂದು ಗ್ರೌಂಡಿನ ಅವಕಾಶವನ್ನು ಮಾಡಿಕೊಟ್ಟದ್ದು ಶ್ರೀ ನಾರಾಯಣ ಗುರು ವಿದ್ಯಾಸಂಸ್ಥೆ ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಇದೀಗ ನೇರವಾಗಿ ಇಂಡಿವಿಜುವಲ್ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ. ಮೊದಲನೇದಾಗಿ ಮುಕ್ತಾಯ ಕಂಡಂತ ಫೈನಲ್ ಪಂದ್ಯಾಟದ ಮ್ಯಾನ್ ಆಫ್ the match ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಈ ಒಂದು ಪ್ರಶಸ್ತಿ ಪ್ರತಿ ಪಾಲಾಗ್ತಾ ಇದೆ. ಬಹುಶಃ ಮೊದಲ ಇನ್ನಿಂಗ್ಸ್ ನಲ್ಲಿ ಅಂತಿಮ ಓವರ್ ಅನ್ನು ದಾಖಲಿಸಿಕೊಂಡು, ಅದೇ ರೀತಿ ದಾಂಡಿಗತನದಲ್ಲೂ ಕೂಡ ಅಂತಿಮ 4 ಎಸೆತ 2 ಓಟಗಳು ಬರಬೇಕಾಗಿತ್ತು. ಆ ಒಂದು ಪ್ರೆಷರ್ ಎಲ್ಲ ಆಟಗಾರರಿಗೆ ಇರುತ್ತೆ. ಆ ಒಂದು ಪ್ರೆಷರ್ ನಡುವೆ ಕೂಡ ಓಟವನ್ನು ದಾಖಲಿಸಿಕೊಂಡು ತಂಡಕ್ಕೆ ಗೆಲುವನ್ನು ದಾಖಲಿಸಿದ್ರು. ಈ ಒಂದು ಪ್ರಶಸ್ತಿಯನ್ನು ರಾಘವೇಂದ್ರ ಅವರು ನೀಡಿ ಗೌರವಿಸಬೇಕಾಗಿ ತಮ್ಮಲ್ಲಿ ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದಾವೆ. ಅದೇ ರೀತಿ ಟೂರ್ನಮೆಂಟ್ ಯಾರಂತ ಗೆಸ್ ಮಾಡ್ಬೋದಾ? ಬಹುಶಃ ಈ ಒಂದು ಪ್ರಶಸ್ತಿ ಅಜ್ಜ ಫ್ರೆಂಡ್ಸ್ ನ ಶುಭಕರ್ ಪಾಲಾಗ್ತಾ ಇದೆ. ಬಹಳಷ್ಟು ಸೀಮಾರೇಖೆ ಅಂಚಿನಲ್ಲಿ ಬಹಳಷ್ಟು ಸಿಕ್ಸರ್ ಅನ್ನು ಅಡ್ಡಾಯಿಸಿದಂತ ಆಟಗಾರ. ಬಹುಶಃ ಆ ಒಂದು ತಂಡ ಫೈನಲ್ ವರೆಗೆ ಬರ್ಲಿಕ್ಕೆ ಕಾರಣ ಈತನೇ ಕಾರಣ. ಬಹಳಷ್ಟು ಸಿಕ್ಸರ್ ಅನ್ನು ಅಡ್ಡಾಯಿಸಿ ಬಹಳಷ್ಟು ರನ್ಗಳನ್ನು ಕೂಡ ತಡೆ ಹಾಕಿದ್ರು. ಈ ಒಂದು ಪ್ರಶಸ್ತಿಯನ್ನು ಸುಧಾಕರ್ ದೇವಾಡಿಗ ಅವರೇ ನೀಡಿ ಗೌರವಿಸಿ ಅಂತ ತಮ್ಮಲ್ಲಿ ಆತ್ಮೀಯ ಕೇಳಿಕೊಳ್ತಾ ಇದ್ದಾವೆ. ಅದೇ ರೀತಿ ಈ ಒಂದು ಟೂರ್ನಮೆಂಟ್ ನ best keeper of the tournament ಯಾರಾದ್ರೂ ಗೆಸ್ ಮಾಡ್ಬೋದಾ? ಬಹುಶಃ ಈ ಒಂದು ಪ್ರಶಸ್ತಿ ಸಂದೀಪ್ ಪಾಲಾಗ್ತಾ ಇದೆ. ಅಜ್ಜ ಫ್ರೆಂಡ್ಸ್ ಅಜ್ಜ ತಂಡದ ಗೂಟ ರಕ್ಷಕನಾಗಿ ಬಹಳಷ್ಟು ಸೇವೆಯನ್ನು ಮಾಡಿದವರು ರಾಜಣ್ಣ ಅವರು ಈ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಅಂತ ತಮ್ಮಲ್ಲಿ ಆತ್ಮೀಯ ಕೇಳಿಕೊಳ್ತಾ ಇದ್ದಾರೆ. ಅದೇ ರೀತಿ ಟೂರ್ನಮೆಂಟ್ ನ best batsman of the tournament ಈ ಒಂದು ಪ್ರಶಸ್ತಿ ಸುಕೇಶ್ ಶೆಟ್ಟಿ ಪಾಲಾಗ್ತಾ ಇದೆ. MFC ಬೆಳ್ಳೆ ತಂಡದ ಆಟಗಾರ ಕೂಡ ದಯಮಾಡಿ ಯಾರಾದ್ರೂ ಇದ್ರೆ ಬಂದು ಪಡ್ಕೊಂಡು ಹೋಗಿ ಅಂತ ಕೇಳಿಕೊಳ್ತಾ ಇದ್ದೇವೆ. ಸುಕೇಶ್ ಶೆಟ್ಟಿ ಅವರು ಬಹಳಷ್ಟು ವೈಯಕ್ತಿಕವಾಗಿ ಬಹಳಷ್ಟು ಸಿಕ್ಸರ್, ಅದೇ ರೀತಿ ಗರಿಷ್ಠ ಮೊತ್ತವನ್ನು ಈ ಒಂದು ಟೂರ್ನಮೆಂಟ್ ಅಲ್ಲಿ ದಾಖಲಿಸಿದ ಆಟಗಾರರು ಕೂಡ ಈ ಒಂದು ಪ್ರಶಸ್ತಿಯನ್ನು ಕೃಷ್ಣ ಅವರು ನೀಡಿ ಗೌರವಿಸಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಅದೇ ರೀತಿ best bowler of the tournament ಯಾರಂತ ಗೆಸ್ ಮಾಡ್ಬೋದಾ? ಬಹುಶಃ ಈ ಭಾಗದ ಲೆಜೆಂಡ್ ಕೂಡ ಅವರು, ಬಹಳಷ್ಟು ಹಿರಿಯ ಅನುಭವಿಯುಳ್ಳ ಆಟಗಾರರು ಕೂಡ ಬಹುಶಃ ವೇದಿಕೆಯಲ್ಲೇ ಇದ್ದಾರೆ. ಅವರಿಗೆ ಹರೀಶ್ ಶೆಟ್ಟಿ ಅವರು ಬೆಸ್ಟ್ ಬೌಲರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಬಹಳಷ್ಟು ಟೂರ್ನಮೆಂಟ್ ನ highest wicket taker of the tournament, ಅದೇ ರೀತಿ ಬಹಳಷ್ಟು ಕ್ರೂಷಿಯಲ್ ಮೂಮೆಂಟ್ ಅಲ್ಲಿ ಬೌಲಿಂಗ್ ಅನ್ನು ಮಾಡಿದಂತ ಬೌಲರ್ ಕೂಡ. ಮ್ಯಾನ್ ಆಫ್ the series ಇದೀಗ ಅಂತಿಮ ಒಂದು ಪ್ರಶಸ್ತಿ ಬಾಕಿ ಉಳಿತಾ ಇದೆ. ಮ್ಯಾನ್ ಆಫ್ the series ಪ್ರಶಸ್ತಿ, ಈ ಒಂದು ಪ್ರಶಸ್ತಿ ವಿನ್ನರ್ ಅಪ್ ತಂಡದ ಅಣ್ಣ 11 ತಂಡದ ಕಿರಣ್ಗೆ ಲಭಿಸ್ತಾ ಇದೆ. ಬಹಳಷ್ಟು ಪಂದ್ಯಾಟದಲ್ಲಿ ಅನುಭವಿ ಇರತಕ್ಕಂಥ ಆಟಗಾರ ಕೂಡ ಈ ಒಂದು ಪ್ರಶಸ್ತಿಯನ್ನು ಅತುಲ್ ಶೆಟ್ಟಿ ಅವರು ನೀಡಿ ಗೌರವಿಸಬೇಕು. ಬಹುಶಃ ಪ್ರತಿ ಪಂದ್ಯಾಟದ ಗೆಲುವಿನ ಹಿಂದೆ ಈತನ ಕಾರಣ ಪಾತ್ರ ಪ್ರಮುಖ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಮ್ಯಾನ್ ಆಫ್ the series ಪ್ರಶಸ್ತಿ ಕಿರಣ್ ಮಟ್ಟು ಪಾಲಾಗ್ತಾ ಇದೆ. ಇದೀಗ ಆಗಮಿಸಿದಂತ ಎಲ್ಲ ಅತಿಥಿಗಳು ಕೂಡ ಈ ಒಂದು ಪಡುಬೆಳ್ಳೆ ಪ್ರೀಮಿಯರ್ ಲೀಗ್ ನ ನೆನಪಿಗಾಗಿ ಗೌರವದ ಸ್ಮರಣಿಕೆ ಬರ್ತಾ. ಆಗಮಿಸಿದಂತ ಎಲ್ಲಾ ಅತಿಥಿಗಳು ಕೂಡ ಈ ಒಂದು ವ್ಯವಸ್ಥಾಪಕರಾಗಿರುವಂತಹ ಪ್ರಕಾಶ್ ಅವರು ಗೌರವದ ಸ್ಮರಣಿಕೆಯನ್ನು ನೀಡ್ತಾ ಇದ್ದಾರೆ. ಬಹುಶಃ ಇನ್ನಷ್ಟು ಮತ್ತಷ್ಟು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ನಿಮ್ಮ ಪ್ರೋತ್ಸಾಹ ಪಂದ್ಯಾಟದ ಮೇಲೆ ಇರಲಿ ಅನ್ನೋದೇ ನಮ್ಮೆಲ್ಲರ ಆಶಯ ಕೂಡ. ಗೌರವದ ಸ್ಮರಣಿಕೆಯನ್ನು ಪಡ್ಕೊಂಡು ಹೋಗಿ ಅಂತ ತಮ್ಮಲ್ಲಿ ಆತ್ಮೀಯ ಕೇಳಿಕೊಳ್ತಾ ಇದ್ದಾವೆ.
ಓಕೆ.
ಇದೀಗ ನೀವು ಕೂಡ ಸೇರಿ ಈ ಒಂದು ಮೆಡಲ್ ಕೂಡ ಇದೆ. ಆ ಒಂದು ಮೆಡಲ್ ಅನ್ನು ಮೊದಲನೇದಾಗಿ ಆಟಗಾರರಿಗೆ ಧರಿಸಬೇಕು. ಅಂತಿಮ ಹಂತದಲ್ಲಿ ಫೈನಲ್ ಪಂದ್ಯಾಟದಲ್ಲಿ ನಿರಾಶದಾಯಕ ಅಲ್ಲ, ರೋಚಕ ಸೋಲನ್ನು ಕಂಡಂತ ತಂಡ ಅಜ್ಜ ಫ್ರೆಂಡ್ಸ್ ತಂಡದ ಎಲ್ಲ ಆಟಗಾರರು ಲೈನ್ ಆಗಿ ಬಂದು ಮೊದಲನೇದಾಗಿ Silver medal ಅನ್ನು ಪಡ್ಕೊಂಡು ಹೋಗಿ ಅಂತ ಕೇಳಿಕೊಳ್ತಾ ಇದ್ವ.
Full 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 cover full cover.
ಅದೇ ರೀತಿ ಅತಿಥಿಗಳೆಲ್ಲರೂ ಕೂಡ ಸೇರಿ ಒಟ್ಟಿಗೆ ಆಗಿ ಈ ಒಂದು ರನ್ನರ್ ಅಪ್ ಪ್ರಶಸ್ತಿಯನ್ನು ಕೂಡ ನೀಡಬೇಕಾಗಿ ತಮ್ಮಲ್ಲಿ ಆತ್ಮೀಯ ಕೇಳಿಕೊಳ್ತಾ ಇದ್ದಾವೆ.
ಇಂಚು ಬಲೆ ಪೂರ ಫುಲ್.
ಲೈನ್ ನಡುವಲ್ಲ, ಲೈನ್ ದಾಲ.
ಅಜ್ಜ ಫ್ರೆಂಡ್ಸ್ ಎಲ್ಲ ಆಟಗಾರರು ಕೂಡ ಧಾವಿಸಿಕೊಂಡು ಬಹುಶಃ ಈ ಒಂದು ರನ್ನರ್ ಅಪ್ ಮೆಡಲ್ ಅನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಭಾಗವಹಿಸಿದಂತ ಎಲ್ಲಾ ಆಟಗಾರರಿಗೂ ಕೂಡ ಮೆಡಲ್ ಪಡ್ಕೊಂಡು, ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲಾ ಅತಿಥಿಗಳು ಕೂಡ ಸೇರಿ ಈ ಒಂದು ರನ್ನರ್ ಅಪ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕಾಗಿ ತಮ್ಮಲ್ಲಿ ಆತ್ಮೀಯವಾಗಿ.
ಹಾ, ಓಕೆ. ಓಕೆ. ಓಕೆ.
ಮಾಲೀಕರಾಗಿರುವಂತಹ ಅತ್ರಮ್ ಅವರು ಕೂಡ ನಮ್ಮೊಂದಿಗಿದ್ದಾರೆ, ಅವರು ಕೂಡ ಮೆಡಲ್ ಪಡ್ಕೊಳ್ತಾ ಇದ್ದಾರೆ. ಬಹುಶಃ ಎಲ್ಲ ಆಟಗಾರರು ಕೂಡ ಮೆಡಲ್ ಅನ್ನು ಪಡ್ಕೊಂಡು, ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲಾ ಅತಿಥಿಗಳು ಕೂಡ ಸೇರಿಕೊಂಡು ಈ ಒಂದು ವಿನ್ನರ್ ಅಪ್ ಪ್ರಶ್ನೆ ಕೂಡ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸಿಕೊಂಡು ಈ ಒಂದು ಪಂದ್ಯಾಟದ ಇಲ್ಲಿಗೆ ಮುಕ್ತಾಯಗೊಳಿಸಿಕೊಂಡು ಇಲ್ಲಿಗೆ ಪೂರ್ಣ ಬಿಂದು ಇಡ್ತಾ.